ಕನ್ನಡ ಹೇಳುವವರು ಸ್ವಲ್ಪ ಚಪ್ಪಾಳೆ ಕೊಡಿ ನೋಡುವ. ಹಾಗೆ ಹಿಂದಿ ಹೇಳುವವರು ಸ್ವಲ್ಪ ಚಪ್ಪಾಳೆ ಕೊಡಿ. ಅಂಚನೆ ತುಳು ಬೋರ್ಡ್ ಪನ್ಪುನಕುಲು ಚಪ್ಪಾಳೆ ಕೊರ್ಲೆ. ಆರ್ ಪನ್ಲೆಕ್ಕನೆ ಈ ಟೈಮ್ ಸ್ವರ ಬರ್ಪುಜಿ ಆಂಡಲ ಮಸ್ತ್ ಸಲ ಅರಡ ಪದ ಪನ್ಪೆ ಪನ್ಪೆ ಬಂದು ಮಸ್ತ್ ಸಲ ಅರೆಗ್ ಮೋಸ ಮಂತಿಲ್ಲ ಕಾತಂಡ್ರಿ. ಓಕೆ, ಸುರುಕು ಕನ್ನಡ. ಮಾಯಾವಿ ಮಿನುಗು ನೀನು, ಮೂಜಾನೆ ಬಿಸಿಲು ನೀನು, ಸಾಲದಿರೋ ಹಾಡು ನೀನು, ಬೇಕೆನಿಸೋ ಸಂಜೆ ನೀನು, ಎದೆಯ ಧ್ವನಿಗೆ ಬೆಳಕು ನೀನೇ, ನೀನಾದೆ ನೀನಾದೆ. ಹಿಂದಿ. मुझको इतना बताए कोई, कैसे तुझसे दिल ना लगाए कोई। रब्बा ने तुझको बनाने में कर दी है हुस्न की खाली तिजोरियां, काजल की सियाही से लिखी है तूने जाने कितनों की लव स्टोरियां। ತುಳುದ ಕಲೆಗೆ ಮೋಕೆದ ಸಿಂಗಾರಿ ಉಂತುದೆ ವಯ್ಯಾರಿ, ಯಾನು ಮೂಲೆ ಕಾತೊಂದುಲ್ಲೆ ಮದತೆ ಪೂಪನ, ಓ ಪುಣ್ಯೆಯನ್ನ ಮೋನೆ ತೂದುದಾಯೇ ಕೂಪನ. Thank you. ಪದ ಬನ್ನೆ ಕಂಡಲ ಒಂಚೂರು ಮೆಲ್ಲ ಡ್ಯಾಶ್ ದಿಲೆ.
Really great, great, great. ಕೊಡರ ಮಲ್ಲ ತಾಟಿ ಬರಡು ನಮ್ಮ Supreeth Sapaliga, great singer of coastal Karnataka. Really wonderful performance. ದಾಳಿಯಲ್ಲಿ ಸಿಂಗರ್ ಸುಪ್ರೀತ್. ಆಹಾ, ಎಸ್, ಆ ಎರಡು ಅಂಕ ಸಂಪಾದನೆ ಸುಪ್ರೀತ್. ಆಹಾ, excellent raid. Point to Nandi, two four. Supreeth ಅವರ ಖಾತೆ ಆರಂಭ ಸುಪ್ರೀತ್ ಮೂಲಕ ನಂದಿ ಬೆಟ್ಟ. ಎರಡು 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 ಎದುರಾಳಿ ಅಂಕಕ್ಕೆ ನಾಲ್ಕು ಅಂಕವನ್ನ ಬಿಟ್ಟುಕೊಟ್ಟಿದ್ದಾರೆ. ಮತ್ತು ದಾಳಿಯಲ್ಲಿ ಸಲಹುದ್ದೀನ್. ಆಹಾ, ಸಲಹುಗೆ ಈ ಬಾರಿ ಬೋನಸ್. ಐದು ಎರಡರಲ್ಲಿ ಮಹಾಲಕ್ಷ್ಮಿ ಉಚ್ಚಿಲ ತಂಡ ರೆಡಿಯಾಗಿರಿ. ಎಳಿಂಜೆ ವಿರುದ್ಧವಾಗಿ ಅಂತಿಮ ಕ್ವಾರ್ಟರ್ ಹಣಾಹಣಿ.